ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮನೆಯ ಮುಖ್ಯ ದ್ವಾರದಲ್ಲಿ ಮನೆಯ ದೇವರ ಕೋಣೆಯಲ್ಲಿ ಹೊಸ್ತಿಲನ್ನ ಇಟ್ಕೊಂಡಿರ್ತೇವೆ. ಇಲ್ಲಿ ಲಕ್ಷ್ಮೀನಾರಾಯಣರು ನೆಲೆಸಿರುತ್ತಾರೆ ಎಂಬುದು ನಂಬಿಕೆ. ಮನೆಯ ಅಳಿವು ಉಳಿವು ಆ ಮನೆಯ ಹೊಸ್ತಿಲಿನ ಮೇಲೆ ನಿಂತಿರುತ್ತದೆ. ಹಾಗಾಗಿ ನವರಾತ್ರಿಯಲ್ಲಿ ಹೊಸ್ತಿಲು ಪೂಜೆಯನ್ನ ಹೇಗೆ ಮಾಡ್ತಾರೆ, ನವರಾತ್ರಿ ಸಮಯದಲ್ಲಿ ನಾವು ಹೊಸ್ತಿಲು ಪೂಜೆಯನ್ನ ಮಾಡೋದು ಹೇಗೆ, ಹೊಸ್ತಿಲಿನ ಮೇಲೆ ಹೇಗೆ ರಂಗೋಲಿಯನ್ನ ಹಾಕಬೇಕು, ನಾವು ದೇವರನ್ನ ಹೇಗೆ ಶ್ರದ್ಧಾ ಭಕ್ತಿಯಿಂದ ಪೂಜಿಸ್ತೇವೋ ಹಾಗೆ ಹೊಸ್ತಿಲು ಪೂಜೆಯನ್ನು ಕೂಡ ಮಾಡಲಾಗುತ್ತೆ. ಮನೆಯ ಹೊಸ್ತಿಲಿನ ಮೇಲೆ ಲಕ್ಷ್ಮೀದೇವಿ ನೆಲೆಸಿರುತ್ತಾಳೆ ಎಂಬುದು ಅನೇಕರಿಗೆ ತಿಳಿದೇ ಇರುತ್ತದೆ. ಆದರೆ ಹೊಸ್ತಿಲಲ್ಲಿ ದರಿದ್ರ ಲಕ್ಷ್ಮಿಯು ನೆಲೆಸಿರುತ್ತಾಳೆ ಎಂಬುದು ನಿಮಗೆ ತಿಳಿದಿದೆಯೇ? ನಾವು ಮನೆಯಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದಾಗ, ಲಕ್ಷ್ಮೀದೇವಿಗೆ ಪ್ರಿಯವಾದಂತಹ ಕೆಲಸಗಳನ್ನು ಮಾಡಿದಾಗ ಹೊಸ್ತಿಲಲ್ಲಿ ಕುಳಿತಿದ್ದ ಲಕ್ಷ್ಮೀದೇವಿಯು ನಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ. ಅದೇ ಮನೆಯಲ್ಲಿ ಅನಾಚಾರ ಮಾಡಿದಾಗ ಅಲಕ್ಷ್ಮಿ ಅಥವಾ ದರಿದ್ರ ಲಕ್ಷ್ಮಿಯು ಮನೆಯಲ್ಲಿ ಪ್ರವೇಶಿಸುತ್ತಾಳೆ. ಈ ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಳೋದಕ್ಕಾಗಿ ಹಾಗೂ ಲಕ್ಷ್ಮೀದೇವಿಯನ್ನ ಮನೆಗೆ ಆಹ್ವಾನಿಸುವುದಕ್ಕಾಗಿ ನವರಾತ್ರಿಯಲ್ಲಿ ಹೊಸ್ತಿಲ ಪೂಜೆಯನ್ನ ಮಾಡಲಾಗುತ್ತದೆ. ಹೊಸ್ತಿಲು ಪೂಜೆಯನ್ನ ಮಾಡುವುದು ಹೇಗೆ ಎಂಬುದನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ. ನವರಾತ್ರಿಯಲ್ಲಿ ನಾವು ಹೊಸ್ತಿಲ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸಿಕೊಡ್ತಾ ಇದ್ದೇನೆ. ನವರಾತ್ರಿ ಪೂಜೆಯಲ್ಲಿ ಬನ್ನಿ ಮರದ ಪೂಜೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಅಷ್ಟೇ ಪ್ರಾಮುಖ್ಯತೆ ನಾವು ಹೊಸ್ತಿಲ ಪೂಜೆಗೆ ಕೊಡಲೇಬೇಕು. ನವರಾತ್ರಿ ಅಂದ್ರೇನೆ ಹೊಸ್ತಿಲ ಪೂಜೆ. ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ ನೀವು ಬೆಳಿಗ್ಗೆನೂ ಮಾಡ್ಕೋಬಹುದು, ಆದರೆ ಸಂಜೆಯ ಸಮಯದಲ್ಲೂ ಮಾಡಿದರೆ ತುಂಬ ಸೂಕ್ತವಾದದ್ದು. ಹೊಸ್ತಿಲ ಪೂಜೆಯನ್ನು ಮಾಡುವ ಮೊದಲು ನಾವು ಹೊಸ್ತಿಲನ್ನು ತೊಳೆದು ಶುದ್ಧ ಮಾಡಿಕೊಳ್ಬೇಕು. ಇದಕ್ಕಾಗಿ ನೀವು ಒಂದು ತಾಮ್ರದ ಪಾತ್ರೆಯಲ್ಲಿ ಅಥವಾ ಸ್ಟೀಲ್ ಪಾತ್ರೆಯಲ್ಲಿ ಅಥವಾ ಬೆಳ್ಳಿಯ ಪಾತ್ರೆಯಲ್ಲಿ ಶುದ್ಧವಾದ ನೀರನ್ನು ತೆಗೆದುಕೊಳ್ಳಿ. ಪ್ಲಾಸ್ಟಿಕ್ ಪಾತ್ರೆ ಬಳಸದಿರಿ. ನಂತರ ಹೊಸ್ತಿಲಿನ ಮಧ್ಯೆ ಭಾಗದಲ್ಲಿ ಸ್ವಲ್ಪ ನೀರನ್ನು ಹಾಕಿ ಕೈಯಿಂದ ನೀರನ್ನು ಹೊಸ್ತಿಲಿನ ಬಲಭಾಗದಿಂದ ಎಡಭಾಗಕ್ಕೆ ಒರೆಸಿಕೊಳ್ಳಿ. ನಂತರ ಒಂದು ಸ್ವಚ್ಛವಾದ ಬಟ್ಟೆಯಿಂದ ಹೊಸ್ತಿಲನ್ನು ಒರೆಸಿ. ಹೊಸ್ತಿಲನ್ನು ಒರೆಸಲು ಒಂದು ಪ್ರತ್ಯೇಕವಾದ ಬಟ್ಟೆಯನ್ನು ಇಟ್ಕೊಳ್ಳೋದು ಒಳ್ಳೆಯದು. ಹೊಸ್ತಿಲನ್ನು ನೀರಿನಿಂದ ತೊಳೆದ ನಂತರ ಹೊಸ್ತಿಲಿನ ಮುಂದೆ ಅಥವಾ ಹೊಸ್ತಿಲಿನ ಮೇಲೆ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹೊಸ್ತಿಲಿಗೆ ಹಚ್ಚಿ. ಕೆಲವರು ಹೊಸ್ತಿಲಿನ ಮೇಲೆ ಅರಿಶಿನ ಕುಂಕುಮದ ಬೊಟ್ಟುಗಳನ್ನಿಟ್ಟರೆ ಇನ್ನು ಕೆಲವರು ಅರಿಶಿನ ಕುಂಕುಮವನ್ನು ನೀರಿನಲ್ಲಿ ಬೆರೆಸಿ ಸಂಪೂರ್ಣ ಹೊಸ್ತಿಲಿಗೆ ಹಚ್ಚುತ್ತಾರೆ. ಇದರಲ್ಲಿ ಯಾವುದು ಬೇಕಾದರೂ ಮಾಡಬಹುದು. ಹೊಸ್ತಿಲಿಗೆ ಅರಿಶಿನ ಕುಂಕುಮ ಇಡುವಾಗ ಹೊಸ್ತಿಲಿನ ಬಲಭಾಗದಲ್ಲಿ, ಎಡಭಾಗದಲ್ಲಿ ಮತ್ತು ಮಧ್ಯಭಾಗದಲ್ಲಿಡಬೇಕು. ನಂತರ ಮೂರೂ ಕಡೆ ಹೂ ಮತ್ತು ಅಕ್ಷತೆಯನ್ನಿಡಬೇಕು. ಹೂವು ಲಭ್ಯವಿದ್ದರೆ, ಇಲ್ಲದೇ ಇದ್ದರೆ ಕೇವಲ ಅಕ್ಷತೆಯನ್ನೇ ಇಡಬಹುದು. ಬಳಿಕ ಹೊಸ್ತಿಲಿನ ಮಧ್ಯಭಾಗದಲ್ಲಿ ನೀರು ತುಂಬಿದ ಲೋಟ ಅಥವಾ ಕಲಶವನ್ನಿಟ್ಟು ನಮಸ್ಕರಿಸಿ ನಂತರ ಅದನ್ನು ಒಳಗೆ ತೆಗೆದುಕೊಂಡು ಮನೆಯ ಒಳಗಡೆ ಬರಬೇಕು. ಮುಂಜಾನೆ ನೀವು ಸ್ನಾನ ಮಾಡಿಯೇ ಹೊಸ್ತಿಲ ಪೂಜೆಯನ್ನು ಮಾಡಬೇಕೆನ್ನುವ ನಿಯಮವೇನಿಲ್ಲ. ಹಾಗಂತ ಅಶುದ್ಧರಾಗಿ ಹೊಸ್ತಿಲ ಪೂಜೆ ಮಾಡಬಹುದು ಅಂತಲ್ಲ. ನಿಮ್ಮ ಸ್ವ ಇಚ್ಛೆಗೆ ಅನುಗುಣವಾಗಿ ಶುದ್ಧವಾದ ಬಳಿ ಬಳಿಕ ಹೊಸ್ತಿಲ ಪೂಜೆಯನ್ನು ಮಾಡೋದು ಉತ್ತಮ. ಕುಟುಂಬದ ಸದಸ್ಯರು ಹಾಗೂ ಆ ಮನೆಯಲ್ಲಿ ವಾಸ ಮಾಡುತ್ತಿರುವವರು ಹೊಸ್ತಿಲಿನ ಮೇಲೆ ಕಾಲಿಟ್ಟು ನಿಲ್ಲೋದಾಗ್ಲಿ ಅಥವಾ ಹೊಸ್ತಿಲಿನ ಮೇಲೆ ಕುಳಿತುಕೊಳ್ಳುವಂಥ ತಪ್ಪುಗಳನ್ನು ಮಾಡಬಾರದು. ಹೊಸ್ತಿಲಿಗೆ ನಿಮ್ಮ ಕಾಲುಗಳ ಅಥವಾ ಪಾದಗಳು ತಗುಲಿದ್ರೆ ಆ ಮನೆಯಲ್ಲಿ ಅಲಕ್ಷ್ಮಿ ವಾಸಿಸುತ್ತಾಳೆ. ಒಂದು ವೇಳೆ ಆಕಸ್ಮಿಕವಾಗಿ ಕಾಲುಗಳು ತಾಗಿದಾಗ ಅಥವಾ ತುಳಿದಾಗ ಹೊಸ್ತಿಲಿಗೆ ನಮಸ್ಕರಿಸಿ ತಿಳಿಯದೆ ಮಾಡದ ತಪ್ಪಿಗೆ ಕ್ಷಮೆಯನ್ನ ಕೇಳಿಕೊಳ್ಳಿ. ಹೊಸ್ತಿಲನ್ನ ದಾಟುವಾಗ ತೇಗಬಾರದು ಅಥವಾ ವಾಯುವನ್ನ ದೇಹದಿಂದ ಹೊರಹಾಕಬಾರದು. ಇದನ್ನು ಅತ್ಯಂತ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಒಂದು ವೇಳೆ ಇಂತಹ ತಪ್ಪುಗಳು ಸಂಭವಿಸಿದರೆ ತಕ್ಷಣ ಹೊಸ್ತಿಲನ್ನ ನೀರಿನಿಂದ ತೊಳೆದು ಪೂಜೆ ಮಾಡಿ ಕ್ಷಮೆಯನ್ನ ಕೇಳಿ. ಹೊಸ್ತಿಲಿನ ಬಳಿ ಚಪ್ಪಲಿಯನ್ನ ಬಿಡಬಾರ್ದು. ಚಪ್ಪಲಿಯನ್ನ ಧರಿಸಿ ಹೊಸ್ತಿಲನ್ನ ದಾಟಬಾರ್ದು. ಹೊಸ್ತಿಲಿಗೆ ರಂಗೋಲಿಯನ್ನ ಹಾಕುವಾಗ ಇಪ್ಪತ್ನಾಲ್ಕು ಎಳೆಗಳ ರಂಗೋಲಿಯನ್ನ ಹಾಕುವುದು ಶುಭ. ರಂಗೋಲಿಯಲ್ಲಿನ ಈ ಇಪ್ಪತ್ನಾಲ್ಕು ಎಳೆಗಳು ದೇವರ ಇಪ್ಪತ್ನಾಲ್ಕು ನಾಮಗಳನ್ನು, ಲಕ್ಷ್ಮೀಪತಿ ವಿಷ್ಣುವಿನ ಇಪ್ಪತ್ನಾಲ್ಕು ಅವತಾರಗಳೆಂದು ಕೂಡ ಹೇಳಲಾಗುತ್ತದೆ. ರಂಗೋಲಿ ಹಾಕುವಾಗ ಬಲಭಾಗದಿಂದ ಹಾಕಬೇಕು. ಹೊಸ್ತಿಲ ಭಾಗದಲ್ಲಿ ನಾಲ್ಕು ಎಳೆಗಳನ್ನು ಎಳೆಯಿರಿ. ನಂತರ ಒಂದು ಶಂಖಚಕ್ರವನ್ನು ಹಾಕಿ, ನಂತರ ಮತ್ತೆ ನಾಲ್ಕು ಎಳೆಗಳನ್ನು ಎಳೆಯಿರಿ. ಇದೇ ರೀತಿ ಎಡಭಾಗದಲ್ಲೂ ಹಾಕಬೇಕು. ನಂತರ ಮಧ್ಯದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸಬೇಕು. ಇದರ ಬದಲಾಗಿ ನೀವು ಲಕ್ಷ್ಮಿ ಪಾದಗಳನ್ನು, ಬಾಲಕೃಷ್ಣನ ಪಾದಗಳನ್ನು ಕೂಡ ಹಾಕ್ಬೋದು. ಆದರೆ ಗುಣಾಕಾರದಂತಹ ಚಿಹ್ನೆಗಳನ್ನು ರಂಗೋಲಿಯಾಗಿ ಹೊಸ್ತಿಲಿಗೆ ಹಾಕಬೇಡಿ. ಹೊಸ್ತಿಲಿಗೆ ಪರಕೆ ತಾಗಿಸಬಾರದು. ರಂಗೋಲಿಯನ್ನು ಒಂದು ಬಟ್ಟೆಯ ಸಹಾಯದಿಂದ ತೆಗೆಯಬೇಕು. ರಂಗೋಲಿಯನ್ನು ನೀವು ಮುಂಜಾನೆ ಆರು ಗಂಟೆ ಸಮಯದಲ್ಲಿ ಹಾಕಬೇಕು. ಆರು ಗಂಟೆ ನಂತರ ಹೊಸ್ತಿಲ ಪೂಜೆ ಮಾಡೋದಾಗ್ಲಿ ರಂಗೋಲಿ ಹಾಕೋದಾಗ್ಲಿ ವ್ಯರ್ಥವೆನಿಸಿಕೊಳ್ಳುತ್ತದೆ. ಮುಂಜಾನೆ ಹೊಸ್ತಿಲಿನ ಪೂಜೆ ಮಾಡಲು ಸಾಧ್ಯವಾಗದೇ ಇದ್ರೆ ಸಂಜೆ ಐದು ಮೂವತ್ತರ ನಂತರ ಗೋಧೂಳಿ ಸಮಯದಲ್ಲಿ ಹೊಸ್ತಿಲ ಪೂಜೆಯನ್ನ ಮಾಡಬಹುದು. ಹಾಗೂ ಮಂಗಳವಾರ ಮತ್ತು ಶುಕ್ರವಾರದ ದಿನದಂದು ಹೊಸ್ತಿಲ ಪೂಜೆಯನ್ನ ಕಡ್ಡಾಯವಾಗಿ ಮಾಡಬೇಕು. ಹೊಸ್ತಿಲು ಪೂಜೆಯನ್ನ ಮನೆಯ ಒಳಗಡೆಯಿಂದ ಮಾಡಬೇಕೆ ಅಥವಾ ಹೊರಗಡೆಯಿಂದ ಮಾಡಬೇಕೆ ಎನ್ನುವ ಗೊಂದಲ ಸಾಕಷ್ಟು ಜನರಲ್ಲಿದೆ. ನೀವು ಹೊಸ್ತಿಲ ಪೂಜೆಯನ್ನು ಮನೆಯ ಹೊರಗಡೆಯಿಂದ ಮಾಡುವುದು ಉತ್ತಮ. ಹಾಗೂ ಹಬ್ಬ ಹರಿದಿನಗಳಂಥ ಶುಭ ಸಂದರ್ಭಗಳಲ್ಲಿ ದ್ವಾರಲಕ್ಷ್ಮಿಯನ್ನ ಅಂದರೆ ತೋರಣವನ್ನ ಹೊಸ್ತಿಲಿನ ಮೇಲ್ಭಾಗದಲ್ಲಿ ಹಾಕಬೇಕು. ಇದು ತುಂಬಾನೇ ಶುಭವಾಗಿರುತ್ತದೆ. ನವರಾತ್ರಿ ಪೂಜೆಯು ದುರ್ಗಾ ದೇವಿಯನ್ನ ಒಂಬತ್ತು ರಾತ್ರಿಗಳ ಕಾಲ ಆರಾಧಿಸುವ ಹಿಂದೂ ಹಬ್ಬವಾಗಿದೆ. ಈ ಸಮಯದಲ್ಲಿ ದುರ್ಗೆಯ ಒಂಬತ್ತು ವಿಭಿನ್ನ ರೂಪಗಳನ್ನು ಪೂಜಿಸಲಾಗುತ್ತೆ ಮತ್ತು ಇದು ವಿಜಯದಶಮಿ ಎಂಬ ಹತ್ತನೇ ದಿನಕ್ಕೆ ಕೊನೆಗೊಳ್ಳುತ್ತದೆ. ಇದನ್ನ ದಸರಾ ಎಂದು ಕರೆಯಲಾಗುತ್ತದೆ.
ಈ ಪೂಜೆಯು ಶಕ್ತಿ, ಸಮೃದ್ಧಿ ಮತ್ತು ದುರ್ಗೆಯ ಅನುಗ್ರಹವನ್ನು ಪಡೆಯಲು ಮಾಡಲಾಗುತ್ತದೆ. ನವರಾತ್ರಿ ಪೂಜೆಯ ಪ್ರಮುಖ ಅಂಶಗಳು. ದೇವಿಯನ್ನ ಪೂಜಿಸುವುದು. ನವರಾತ್ರಿಯ ಕೇಂದ್ರಬಿಂದು ದೇ ದುರ್ಗಾದೇವಿಯ ಆರಾಧನೆಯಾಗಿದೆ. ಆಕೆಯ ಒಂಬತ್ತು ರೂಪಗಳಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಘಟಸ್ಥಾಪನೆ. ನವರಾತ್ರಿಯ ಮೊದಲ ದಿನ ಪವಿತ್ರ ಕಲಶವನ್ನು ಸ್ಥಾಪಿಸಲಾಗುತ್ತದೆ. ಇದನ್ನು ಧಾನ್ಯಗಳು, ನೀರು ಮತ್ತು ಮಂಗಳಕರ ವಸ್ತುಗಳೊಂದಿಗೆ ಸಿದ್ಧಪಡಿಸಲಾಗುತ್ತದೆ. ಇದರ ಮೇಲೆ ದುರ್ಗೆಯನ್ನು ಆಹ್ವಾನಿಸಲಾಗುತ್ತದೆ. ದಿನನಿತ್ಯ ಪೂಜೆ. ಮನೆಯ ದೇವರ ಕೋಣೆಯಲ್ಲಿ ದೀಪ ಹಚ್ಚಿ ದುರ್ಗಾದೇವಿಗೆ ಅಭಿಷೇಕ ಮಾಡಿ ಹೂವುಗಳು, ಅಕ್ಷತೆ, ಸಿಂಧೂರ, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಲಾಗುತ್ತದೆ. ದುರ್ಗಾಷ್ಟಮಿ ಮತ್ತು ಮಹಾನವಮಿ. ನವರಾತ್ರಿಯ ಎಂಟನೇ ದಿನವಾದ ದುರ್ಗಾಷ್ಟಮಿ ಮತ್ತು ಒಂಬತ್ತನೇ ದಿನವಾದ ಮಹಾನವಮಿಗಳು ವಿಶೇಷ ಮಹತ್ವವನ್ನು ಹೊಂದಿವೆ. ಈ ದಿನಗಳಲ್ಲಿ ವಿಶೇಷ ಪೂಜೆ ಮತ್ತು ಆಚರಣೆಗಳು ನಡೆಯುತ್ತದೆ. ವಿಜಯದಶಮಿ. ಹತ್ತನೇ ದಿನವನ್ನು ವಿಜಯದಶಮಿ ಎಂದು ಕರೆಯಲಾಗುತ್ತದೆ. ಈ ದಿನ ಶಮಿ ವೃಕ್ಷವನ್ನು ಪೂಜಿಸಲಾಗುತ್ತದೆ ಮತ್ತು ಇದು ವಿಜಯದ ಸಂಕೇತವಾಗಿದೆ. ಆಯುಧ ಪೂಜೆ. ಕೆಲವು ಪ್ರದೇಶಗಳಲ್ಲಿ ರೈತರು ಮತ್ತು ವ್ಯಾಪಾರಿಗಳು ತಮ್ಮ ಆಯುಧಗಳನ್ನು ಮತ್ತು ವ್ಯಾಪಾರಕ್ಕೆ ಸಂಬಂಧಿಸಿದ ಸಲಕರಣೆಗಳನ್ನು ಶುದ್ಧೀಕರಿಸಿ ಪೂಜಿಸುವ ಆಯುಧ ಪೂಜೆಯನ್ನು ಆಚರಿಸುತ್ತಾರೆ. ಮನೆಯಲ್ಲಿ ನವರಾತ್ರಿ ಪೂಜೆ ಮಾಡುವ ವಿಧಾನ. ಸ್ನಾನ. ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಗಳನ್ನು ಧರಿಸಿ. ಪೂಜಾ ಸ್ಥಳ ಶುದ್ಧೀಕರಣ. ಪೂಜಾ ಸ್ಥಳದಲ್ಲಿ ಗಂಗಾ ಜಲವನ್ನು ಸಿಂಪಡಿಸಿ. ಘಟಸ್ಥಾಪನೆ. ಧಾನ್ಯಗಳನ್ನು ಬಿತ್ತಲು ಒಂದು ಮಣ್ಣಿನ ಮಡಕೆಯಲ್ಲಿ ತೆಗೆದುಕೊಂಡು ಮಣ್ಣು ತುಂಬಿ ಧಾನ್ಯಗಳನ್ನು ಬಿತ್ತಿ ಮತ್ತು ಪವಿತ್ರ ನೀರು, ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ ಇತ್ಯಾದಿಗಳನ್ನು ಕಲಶದಲ್ಲಿಟ್ಟು ಪೂಜಿಸಿ. ದುರ್ಗಾದೇವಿಗೆ ಪೂಜೆ. ದೇವಿಗೆ ಅಕ್ಷತೆ, ಸಿಂಧೂರ, ಕೆಂಪು ಹೂಗಳು, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಿ ದೀಪ ಹಚ್ಚಿ. ಪೂಜಾ ಸ್ಥಳದಲ್ಲಿ ದೀಪವನ್ನು ಹಚ್ಚಿ ದುರ್ಗಾ ಚಾಲೀಸಾ ಪಠಿಸಿ. ದುರ್ಗಾ ಚಾಲಿಸಾವನ್ನು ಪಠಿಸಿ ಮತ್ತು ತಾಯಿಗೆ ಆರತಿಯನ್ನು ಮಾಡಿ. ಈ ಪೂಜೆಯು ಜೀವನದಲ್ಲಿ ಸಕಾರಾತ್ಮಕ ಶಕ್ತಿ ಮತ್ತು ಆಶೀರ್ವಾದವನ್ನು ತರುತ್ತದೆ ಎಂದು ನಂಬಲಾಗಿದೆ. ಈ ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಜೈ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.